ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಜೊತೆಗೆ ಎರಡೂ ಒಟ್ಟೊಟ್ಟಿಗೆ ಬರ್ತದೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ನಮ್ಮ ಷೇರುದಾರರ ಪರವಾಗಿ, ನಮ್ಮ ನಗರಸಭೆಯ ಪರವಾಗಿ ಶುಭಾಶಯಗಳನ್ನು ಕೋರ್ತಾಯಿದ್ದೀನಿ. ಯುಗ ಯುಗ ಕಳೆದರೂ ಯುಗಾದಿ ಮರಳಿ ಬರಲಿ ಅಂತೇಳಿ ಏನು ಬೇವು ಬೆಲ್ಲದ ಜೊತೆಯಲ್ಲಿ ನಾವು ಯುಗಾದಿಯನ್ನು ಆಚರಣೆ ಮಾಡ್ತೀವಿ. ಸಮಸ್ತ ನಾಡಿನ ಜನಗಳು ಒಳ್ಳೆಯ ಬೆಳೆ, ರೈತರು ಬೆಳೆದಂಥ ಬೆಳೆ ಒಳ್ಳೆಯ ಮಾರ್ಕೆಟಲ್ಲಿ ಬೆಲೆಯನ್ನು ಬರಲಿ, ರೈತರಿಗೆ ಒಳ್ಳೆಯ ಸಮೃದ್ಧಿಯನ್ನು ಕೊಡಲಿ, ಮಳೆ ಬೆಳೆ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಸಮಸ್ತ ನಾಗರಿಕರಿಗೆ ಒಟ್ಟಾಗಿ ಯುಗಾದಿ, ರಂಜಾನ್, ಅದೇ ರೀತಿ ರಾಮನವಮಿಯೂ ಸಹ ಈ ತಿಂಗಳಲ್ಲೇ ಮೂರು ಒಟ್ಟಾಗಿ ಬರ್ತದೆ. ಅದರ ಪರವಾಗಿ ಎಲ್ಲರಿಗೂ ಸಮಸ್ತ ನಾಗರಿಕರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.